ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾವು ಭಯ ಭಕ್ತಿಯಿಂದ ಒಳ್ಳೆಯದನ್ನು ಬಯಸಿ ಪೂಜೆಯನ್ನು ಮಾಡಿರುತ್ತೇವೆ. ಆದರೆ ಅಂತಹ ಸಂದರ್ಭದಲ್ಲಿ, ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಕೈಯಲ್ಲಿದ್ದಂಥ ಪೂಜಾ ವಸ್ತುಗಳು ಕೆಲವು ಬಾರಿ ಕೆಳಗೆ ಬೀಳುತ್ತವೆ. ಯಾವತ್ತೂ ಆಗದೇ ಇರುವುದು ಇಂದೇಕೆ ಹೀಗೆ ಆಯಿತು ಎನ್ನುವ ಚಿಂತೆ ನಮ್ಮನ್ನು ಕಾಡ್ತಾ ಇರುತ್ತೆ. ನಮ್ಮ ಸನಾತನ ಧರ್ಮದಲ್ಲಿ ಪೂಜೆಗೆ ಹೆಚ್ಚಿನ ಮಹತ್ವವಿದೆ. ಯಾವುದೇ ಶುಭ ಕಾರ್ಯವನ್ನು ಮಾಡುವ ಮೊದಲು ಮುಹೂರ್ತವನ್ನು ನೋಡ್ತೇವೆ. ಶುಭ ಕಾರ್ಯದ ವೇಳೆ ಏನಾದರೂ ಅನಾಹುತ ನಡೆದರೆ ಪೂಜೆಯನ್ನು ನಿಲ್ಲಿಸೋ ನಿಲ್ಲಿಸ್ಬಿಡ್ತೇವೆ. ಮುಂದಿನ ದಿನಗಳಲ್ಲಿ ಏನಾದರೂ ಅನಾಹುತ ಎದುರಾಗಬಹುದು. ಆದರೆ ಅನೇಕ ಬಾರಿ ಅವಸರದಲ್ಲಿ ಕೈಯಿಂದ ವಸ್ತುಗಳು ಬೀಳ್ತವೆ. ಕೈಜಾರಿ ವಸ್ತುಗಳು ಕೆಳಗೆ ಬೀಳುವುದು ಸಾಮಾನ್ಯ ಸಂಗತಿ. ಆದರೆ ಶಾಸ್ತ್ರದ ಪ್ರಕಾರ ಪೂಜೆಗೆ ಸಂಬಂಧಿಸಿದ ಕೆಲವು ವಸ್ತುಗಳು ಕೈಯಿಂದ ಬೀಳುವುದು ಅಶುಭ. ಅನೇಕ ಬಾರಿ ದೇವಾನುದೇವತೆಗಳು ವಸ್ತುಗಳನ್ನು ಕೈಯಿಂದ ಕೆಳಗೆ ಬೀಳಿಸುವ ಮೂಲಕ ನಮಗೆ ಶುಭ ಮತ್ತು ಅಶುಭ ಸಂಕೇತವನ್ನು ನೀಡ್ತಾರೆ. ಹಾಗಾದರೆ ಯಾವ ವಸ್ತುಗಳು ಕೈಯಿಂದ ಬೀಳುವುದು ಅಶುಭ ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾವು ಪೂಜೆಯನ್ನು ಮಾಡುವಾಗ ತುಂಬ ಜಾಗೃತರಾಗಿ ಪೂಜೆಯನ್ನು ಮಾಡಬೇಕು. ಪೂಜೆ ಪ್ರಾರಂಭಿಸಿದಾಗಿನಿಂದ ಮುಗಿಯುವವರೆಗೂ ಕೂಡ ನಾವು ತುಂಬ ಜಾಗ್ರತೆಯನ್ನು ವಹಿಸಿ ಪೂಜೆಯನ್ನು ಮಾಡಬೇಕು. ಏಕೆಂದರೆ ಏನಾದರೂ ಕೊಂಚ ಒಂದು ಸಮಸ್ಯೆ ಆದರೂ ಕೂಡ ನಮಗೆ ಸಮಸ್ಯೆ ಅನ್ನೋದು ಇಡೀ ದಿನ ಕಾಡ್ತಾ ಇರುತ್ತೆ. ಹೌದು, ದೀಪ ದೀಪ ದೀಪವು ಇದ್ದಕ್ಕಿದ್ದಂತೆ ಬಿದ್ದರೆ ಅದನ್ನು ಅಶುಭ ಅಂತ ಹೇಳ್ತಾರೆ. ಶಾಸ್ತ್ರದ ಪ್ರಕಾರ ದೀಪ ಕೈಯಿಂದ ಬಿದ್ದರೆ ಯಾವುದೋ ಅಹಿತಕರ ಘಟನೆ ನಡೆಯುತ್ತೆ ಅಂತ ಅರ್ಥ. ಆಗ ನೀವು ದೇವರನ್ನು ಪ್ರಾರ್ಥಿಸ್ಕೋಬೇಕು. ನಿಮ್ಮ ತಪ್ಪಿಗೆ ಕ್ಷಮೆಯನ್ನು ಕೇಳಿ ಮತ್ತೆ ನೀವು ದೀಪವನ್ನು ಹಚ್ಚಿಡಬೇಕು. ಹಾಗೆ ನೈವೇದ್ಯಕ್ಕೆ ಇಟ್ಟಂತಹ ಹಾಲು, ಈ ಹಾಲನ್ನು ನಾವು ಚಂದ್ರನಿಗೆ ಹೋಲಿಕೆ ಮಾಡ್ತೀವಿ. ಒಂದು ವೇಳೆ ಹಾಲು ಇಟ್ಟಿದ್ರೆ ಅದು ನೀವು ನೆಲದ ಮೇಲೆ ಚೆಲ್ಲಿದರೆ ನಿಮ್ಮ ಮನೆಯ ಸಮೃದ್ಧಿ ಹಾಳಾಗುತ್ತೆ ಅಂತ ಅರ್ಥ. ಸದಸ್ಯರ ಮಧ್ಯೆ ಜಗಳಗಳು ಉಂಟಾಗ್ತವೆ. ಹಾಲಿನಿಂದ ಮಾಡಿದಂತಹ ಪದಾರ್ಥ ಕೈತಪ್ಪಿದ್ರೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಎದುರಾಗ್ತವೆ. ಅಷ್ಟೇ ಅಲ್ಲ, ನೀವು ಪ್ರಸಾದಕ್ಕೆ ಇಟ್ಟಂತಹ ಯಾವುದೇ ಒಂದು ಪ್ರಸಾದ, ದೇವರಿಗೆ ಇಟ್ಟಂತಹ ಯಾವುದೇ ಪ್ರಸಾದ ಕೆಳಗೆ ಬೀಳುವುದು ಕೆಟ್ಟ ಶಕುನ ಅಂತಲೇ ಹೇಳ್ತಾರೆ. ಇದರಿಂದ ವ್ಯಕ್ತಿಯ ಕೆಲವು ಆಸೆಗಳು ಈಡೇರೋದಿಲ್ಲ, ಕೆಲಸದಲ್ಲಿ ಅಡೆತಡೆಗಳು ಉಂಟಾಗ್ತಾ ಇರ್ತವೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಸ್ತುಗಳು ಕೆಳಗೆ ಬಿದ್ದರೆ ನಿಮಗೆ ಅಶುಭ ಸೂಚನೆಯನ್ನು ನೀಡ್ತವೆ. ಹಾಗಾಗಿ ಪೂಜಿಸುವಾಗ ನೀವು ತುಂಬ ಜಾಗ್ರತೆಯನ್ನು ವಹಿಸಿ ಪೂಜೆಯನ್ನು ಮಾಡುವುದು ಒಳ್ಳೆಯದು. ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.